ಅರೆ ಅರೆ ತಮ್ಮ, ಓಂ ಶಾಂತಿ. ಶಾಂತಿಯ ಗುಣವು ಎಲ್ಲದಕ್ಕಿಂತ ದೊಡ್ಡ ಗುಣವಾಗಿದೆ. ಆದ್ದರಿಂದ ಶಾಂತಿಯಿಂದ ಮಾತನಾಡಿ ಅಶಾಂತಿ ಹರಡುವುದನ್ನು ನಿಲ್ಲಿಸಬೇಕಂತೆ ತಮ್ಮ. ನಮ್ಮ ಬದುಕೇ ಒಂದು ಹೋರಾಟ. ಈ ಹೋರಾಟದಲ್ಲಿ ನಾವು ಮಾಡುವ ಕಾರ್ಯವನ್ನು ನಾವು ಪ್ರಾಮಾಣಿಕವಾಗಿ ಮಾಡಬೇಕು. ಏನು ಆಗಬೇಕೋ ಅದು ಆಗೇ ತೀರುತ್ತದೆ. ಅದನ್ನು ತಡೆಯಲು ನಮ್ಮಿಂದ ಸಾಧ್ಯವಿಲ್ಲ.
ಓಂ ಶಾಂತಿ ಅಣ್ಣ. ಅಣ್ಣ, ಬಾಬಾ ಹೇಳ್ತಿದ್ದಾರೆ, ತಂದೆಯಿಂದ ಮೊದಲನೆಯದಾಗಿ ಜ್ಞಾನ, ಶಾಂತಿ, ಗುಣಗಳ ಆಸ್ತಿ ಸಿಕ್ಕಿತ್ತೆ. ಗುಣವಂತ ಮಕ್ಕಳು ಸದಾ ಖುಷಿಯಲ್ಲಿರ್ತಾರೆ. ಯಾರ ಅವಗುಣವನ್ನ ನೋಡೋದಿಲ್ಲ, ಯಾರ ಪ್ರತಿಯೂ ದೂರು ಕೊಡುವುದಿಲ್ಲ, ಯಾರಲ್ಲಿ ಅವಗುಣಗಳಿವೆಯೋ ಅವರ ಸಂಗವನ್ನ ಮಾಡುವುದಿಲ್ಲ. ಯಾರೇನಾದರೂ ಹೇಳಲಿ ಅದನ್ನ ಕೇಳಿಯೂ ಕೇಳದಂತೆ ತಮ್ಮ ಮಸ್ತಿಯಲ್ಲಿ ಇರ್ತಾರೆ. ಓಂ ಶಾಂತಿ. ಆತ್ಮಿಕ ತಂದೆಯು ಆತ್ಮಿಕ ಮಕ್ಕಳಿಗೆ ತಿಳಿಸ್ತಾರೆ, ತಂದೆಯಿಂದ ಜ್ಞಾನದ ಆಸ್ತಿ ಸಿಗುತ್ತೆ, ತಂದೆಯಿಂದಲೂ ಗುಣಗಳನ್ನ ತೆಗೆದುಕೊಳ್ಳಬೇಕಾಗಿದೆ ಮತ್ತು ಈ ಲಕ್ಷ್ಮೀ ನಾರಾಯಣರ ಚಿತ್ರದಿಂದಲೂ ಗುಣಗಳನ್ನ ತೆಗೆದುಕೊಂಡು ಅಳವಡಿಸಿಕೊಳ್ಳಬೇಕಾಗಿದೆ.
ಈ ಬ್ರಹ್ಮರವರು ಕಲಿತಿದ್ದಾರಲ್ಲವೇ, ಎಷ್ಟು ಶಾಂತಿಯಲ್ಲಿರುವರೋ ಅಷ್ಟು ಒಳ್ಳೆಯದು. ಶಾಂತಿಯಿಂದಲೇ ನೆನಪು ಮಾಡಲು ಸಾಧ್ಯ. ಅಶಾಂತಿಯಿಂದಿರುವವರು ನೆನಪು ಮಾಡಲು ಸಾಧ್ಯವಿಲ್ಲ. ಪ್ರತಿಯೊಬ್ಬರಿಂದ ಗುಣ ಗ್ರಹಿಸಲೇಬೇಕಾಗಿದೆ. ದತ್ತಾತ್ರೇಯ ಮೊದಲಾದವರ ಉದಾಹರಣೆಯು ಇಲ್ಲಿಗೆ ಹೋಲುತ್ತದೆ. ದೇವತೆಗಳಂತಹ ಗುಣವಂತರು ಯಾರೂ ಇರುವುದಿಲ್ಲ. ಒಂದು ವಿಕಾರವೇ ಮೂಲವಾಗಿದೆ. ಅದರ ಮೇಲೆ ನೀವು ವಿಜಯ ಪಡೆಯುತ್ತಿದ್ದೀರಿ, ಪಡೆಯುತ್ತಲೇ ಇರುತ್ತೀರಿ. ಕರ್ಮೇಂದ್ರಿಯಗಳ ಮೇಲೆ ವಿಜಯ ಗಳಿಸಬೇಕಾಗಿದೆ. ಅವಗುಣಗಳನ್ನು ಬಿಟ್ಟು ಬಿಡಬೇಕಾಗಿದೆ. ನೋಡಲೂ ಬಾರದು, ಹೇಳಲೂ ಬಾರದು. ಯಾರಲ್ಲಿ ಗುಣಗಳಿದೆಯೋ ಅವರ ಬಳಿಯೇ ಹೋಗಬೇಕಾಗಿದೆ ಮತ್ತು ಬಹಳ ಮಧುರ ಶಾಂತವಾಗಿರಬೇಕಾಗಿದೆ. ಸ್ವಲ್ಪವೇ ಮಾತನಾಡುವುದರಿಂದ ನೀವು ಎಲ್ಲ ಕಾರ್ಯವನ್ನು ಮಾಡಬಲ್ಲಿರಿ. ಎಲ್ಲರಿಂದ ಗುಣಗ್ರಹಿಸಿ ಗುಣವಂತರಾಗಬೇಕಾಗಿದೆ. ಯಾವುದೇ ಒಳ್ಳೆಯ ಕಾರ್ಯವಾಗಲಿ ಪ್ರಯತ್ನವೆಂಬುದು ಅಧಿಕವಾದರೆ ಹಣೆಯ ಬರಹವೂ ಕೂಡ ಶಿರಬಾಗುತ್ತದೆ. ಇದು ನಿಶ್ಚಿತ.
ಅಣ್ಣ, ಬಾಬಾ ಹೇಳ್ತಾರೆ, ಯಾವ ಮಕ್ಕಳೇ ಬರಲಿ ಅವರಿಂದ ಫಾರ್ಮ್ ಅನ್ನು ತುಂಬಿಸಿಕೊಳ್ಬೇಕು. ಸೇವಾ ಕೇಂದ್ರದಲ್ಲಿ ಯಾರಾದರೂ ಕೋರ್ಸನ್ನು ತೆಗೆದುಕೊಳ್ಳ ಬಯಸುತ್ತಾರೆ ಎಂದರೆ ಅವರಿಂದ ಫಾರ್ಮನ್ನು ತುಂಬಿಸಬೇಕು. ಕೋರ್ಸ್ ತೆಗೆದುಕೊಳ್ಳುವುದಿಲ್ಲ ಎಂದರೆ ಫಾರ್ಮ್ ತುಂಬಿಸಿಕೊಳ್ಳುವ ಅವಶ್ಯಕತೆ ಇಲ್ಲ. ಇವರಲ್ಲಿ ಏನೇನಿದೆ, ಏನೇನನ್ನ ತಿಳಿಸಬೇಕು ಎಂಬುದನ್ನು ತಿಳಿಯುವುದಕ್ಕಾಗಿ ಫಾರ್ಮನ್ನು ತುಂಬಿಸಬೇಕಾಗುತ್ತೆ. ಯಾಕೆಂದರೆ ಪ್ರಪಂಚದಲ್ಲಿ ಈ ಮಾತುಗಳನ್ನು ಯಾರು ಅರಿತುಕೊಂಡಿಲ್ಲ ಅಂದಾಗ ಅದೆಲ್ಲವೂ ಫಾರ್ಮ್ನಿಂದಲೇ ತಿಳಿದು ಬರುತ್ತೆ. ತಂದೆಯೊಂದಿಗೆ ಯಾರಾದರೂ ಮಿಲನ ಮಾಡುತ್ತಾರೆ ಎಂದರೂ ಫಾರ್ಮನ್ನು ತುಂಬಿಸಬೇಕಾಗುತ್ತೆ. ಇದರಿಂದ ಅವರು ಏಕೆ ಮಿಲನ ಮಾಡುತ್ತಿದ್ದಾರೆ ಎಂಬುದು ತಿಳಿದು ಬರುತ್ತೆ.
ಎರಡು ದಿನದ ಫಾರ್ಮ್ನಲ್ಲಿ ಅಂಥವರಂತೂ ಅವಶ್ಯವಾಗಿ ಇರುತ್ತದೆ. ಇವರು ಏನನ್ನು ಅರ್ಥ ಮಾಡಿಕೊಂಡಿದ್ದಾರೆ ಎಂಬುದು ನಾವು ತಿಳಿಸಿದುದರ ಮೇಲೆ ವಿಚಾರ ಮಾಡಿದ್ದಾರೆಯೇ ಅಥವಾ ಇಲ್ಲವೇ ಎಂದು ನಿಮಗೆ ಸ್ಪಷ್ಟವಾಗಿ ತಿಳಿಯುತ್ತದೆ. ಈ ಫಾರ್ಮ್ ಎಲ್ಲರ ಬಳಿಯೂ ಇರಬೇಕು. ತಂದೆಯು ಮುರುಳಿಯಲ್ಲಿ ಸಲಹೆ ನೀಡುತ್ತಾರೆಂದರೆ ದೊಡ್ಡ ದೊಡ್ಡ ಸೇವಾ ಕೇಂದ್ರಗಳಲ್ಲಿರುವವರು ಇದನ್ನು ಬೇಗನೆ ಪ್ರಯೋಗದಲ್ಲಿ ತರಬೇಕು, ಫಾರ್ಮನ್ನು ಇಟ್ಟುಕೊಳ್ಳಬೇಕು. ಇಲ್ಲವೆಂದರೆ ಹೇಗೆ ತಿಳಿಯುತ್ತದೆ ನಿನ್ನೆಯ ದಿನ ಏನು ಬರೆದಿದ್ದೆನೋ ಇಂದು ಏನನ್ನು ಬರೆಯುತ್ತೇನೆಂದು ತಾವೂ ಸಹ ಅನುಭವ ಮಾಡುತ್ತಾರೆ. ಆದ್ದರಿಂದ ಇದು ಬಹಳ ಅತ್ಯವಶ್ಯಕವಾಗಿದೆ. ಬೇರೆ ಬೇರೆ ಕಡೆ ಮುದ್ರಿಸಿದರೂ ಪರವಾಗಿಲ್ಲ, ಇಲ್ಲವೇ ಒಂದು ಸ್ಥಾನದಲ್ಲಿ ಮುದ್ರಿಸಿ ಎಲ್ಲ ಕಡೆ ಕಳುಹಿಸಬಹುದು. ನಿನ್ನ ಪರಿಸ್ಥಿತಿ ಕೆಟ್ಟಿರುವಾಗ ಸಮಯ ಮತ್ತು ದೇವರನ್ನು ಬಲವಾಗಿ ನಂಬು, ಏಕೆಂದರೆ ಸಮಯಕ್ಕೆ ಕಲ್ಲಿದ್ದಲನ್ನು ವಜ್ರವನ್ನಾಗಿ ಪರಿವರ್ತಿಸುವ ಶಕ್ತಿ ಇದೆ. ಪರಮಾತ್ಮನಿಗೆ ಭಿಕ್ಷುಕನನ್ನು ರಾಜನನ್ನಾಗಿಸುವ ಶಕ್ತಿ ಇದೆ.
ಅಣ್ಣ, ಬಾಬಾ ಹೇಳ್ತಾರೆ, ನೀವು ಪ್ರತಿನಿತ್ಯವೂ ಯಾತ್ರೆ ಮಾಡುತ್ತಾ ಇರುತ್ತೀರಿ. ಅತೀಂದ್ರಿಯ ಸುಖವನ್ನ ಗೋಪಿ ಗೋಪಿಕೆಯರಿಂದ ಕೇಳಿ ಎಂಬ ಗಾಯನವಿದೆಯೇ? ಇದು ಅಂತಿಮ ಮಾತಾಗಿದೆ. ಈಗಂತೂ ನಂಬರ್ ವಾರ್ ಇದ್ದೀರಿ. ಕೆಲವರಂತೂ ಒಳಗಿಂದೊಳಗೆ ಖುಷಿಯ ಗೀತೆಯನ್ನು ಹಾಡುತ್ತಿರುತ್ತಾರೆ. ಓಹೋ, ಪರಂಪಿತ ಪರಮಾತ್ಮನು ನಮಗೆ ಸಿಕ್ಕಿದ್ದಾರೆ, ಅವರಿಂದ ನಾವು ಆಸ್ತಿಯನ್ನು ತೆಗೆದುಕೊಳ್ಳುತ್ತೇವೆ. ಅಂತಹವರ ಬಳಿ ಯಾವುದೇ ದೂರುಗಳು ಇರಲು ಸಾಧ್ಯವಿಲ್ಲ. ಯಾರಾದರೂ ಏನಾದರೂ ಹೇಳಿದರೂ ಸಹ ಕೇಳಿಯೂ ಕೇಳದಂತೆ ತಮ್ಮ ಮಸ್ತಿಯಲ್ಲಿ ಮಸ್ತರಾಗಿರುತ್ತಾರೆ. ಯಾವುದೇ ಕಾಯಿಲೆ ಅಥವಾ ದುಃಖ ಮೊದಲಾದವುಗಳಿದ್ದರೂ ಸಹ ನೀವು ನೆನಪಿನಲ್ಲಿರಿ ಎಂದು ಬಾಬಾ ಹೇಳ್ತಾರಣ್ಣ.
ತಂದೆಗೆ ಯಾವುದೇ ಮಾತಿನ ದುಃಖವಾಗುವುದಿಲ್ಲ. ಕೇಳಿದರೂ ಸಹ ಒಳ್ಳೆಯದು. ಇದು ನಾಟಕದ ಪೂರ್ವ ನಿಶ್ಚಿತವಾಗಿದೆ. ಇದಂತೂ ಏನೇನೂ ಇಲ್ಲ. ನಾನು ಕುಬೇರನ ಖಜಾನೆಯನ್ನು ಪಡೆಯುತ್ತೇವೆಂದು ತಿಳಿಯುತ್ತಾರೆ. ತಮ್ಮೊಂದಿಗೆ ಮಾತನಾಡುವುದರಿಂದಲೇ ಖುಷಿಯಾಗುತ್ತದೆ. ಬಹಳ ಶಾಂತವಾಗಿರುತ್ತಾರೆ. ಅವರ ಚೆಹರೆಯೂ ಸಹ ಬಹಳ ಪ್ರಸನ್ನ ಚಿತ್ತವಾಗಿರುತ್ತದೆ. ವಿದ್ಯಾರ್ಥಿ ವೇತನವೂ ಸಿಗುತ್ತದೆ ಎಂದರೆ ಚೆಹರೆಯು ಎಷ್ಟೊಂದು ಪ್ರಸನ್ನ ಚಿತ್ತವಾಗಿರುತ್ತದೆ. ಹಾಗೆಯೇ ನೀವು ಸಹ ಈ ಲಕ್ಷ್ಮೀನಾರಾಯಣರಂತೆ ಹರ್ಷಿತ ಮುಖಿಯಾಗಿರಲು ಪುರುಷಾರ್ಥ ಮಾಡುತ್ತಿದ್ದೀರಿ. ಇದರಲ್ಲಿ ಲಕ್ಷ್ಮೀನಾರಾಯಣ ಜ್ಞಾನವಂತೂ ಇಲ್ಲ. ನಿಮಗೆ ಜ್ಞಾನವಿದೆಯೆಂದರೆ ಖುಷಿ ಇರಬೇಕೆಲ್ಲವೇ? ಹರ್ಷಿತ ಮುಖವೂ ಇರಬೇಕು. ಈ ದೇವತೆಗಳಿಗಿಂತ ನೀವು ಬಹಳ ಶ್ರೇಷ್ಠರಾಗಿದ್ದೀರಿ. ಜ್ಞಾನಸಾಗರ ತಂದೆಯು ನಮಗೆ ಇಷ್ಟು ಶ್ರೇಷ್ಠ ಜ್ಞಾನವನ್ನು ಕೊಡುತ್ತಾರೆ. ಅವಿನಾಶಿ ಜ್ಞಾನರತ್ನಗಳ ಲಾಟರಿ ಸಿಗುತ್ತಿದೆ ಎಂದರೆ ಎಷ್ಟೊಂದು ಖುಷಿ ಇರಬೇಕು ಅಂತ ಬಾಬಾ ಹೇಳ್ತಾರೆ. ತಮ್ಮ ನಾಲ್ಕು ಜನಕ್ಕೆ ಸಹಾಯ ಮಾಡೋ ಗುಣ ನಿನ್ನದಾದರೆ ನೀನು ಯಾವ ದೇವಾಲಯಕ್ಕೂ ಹೋಗಬೇಕಾದ ಅವಶ್ಯಕತೆ ಇಲ್ಲ. ನೀನು ನಂಬಿದ ದೇವರು ನಿನ್ನ ಹುಡುಕುತ್ತಾ ನಿನ್ನ ಮನೆಗೆ ಬರುವನು.
ಅಣ್ಣ, ಬಾಬಾ ಹೇಳ್ತಾರೆ, ತಂದೆಯು ಎಷ್ಟೊಂದು ಖುಷಿಯ ನಶೆಯನ್ನ ಏರಿಸುತ್ತಾರೆ. ಈ ಜ್ಞಾನಾಮೃತದ ಗಾಯನವೇ ಇದೆ. ಜ್ಞಾನಾಮೃತವನ್ನ ಕುಡಿಯುತ್ತಲೇ ಇರಬೇಕು. ಇಲ್ಲಿ ನಿಮಗೆ ಬಹಳ ಒಳ್ಳೆಯ ನಶೆ ಇರುತ್ತೆ, ಮತ್ತೆ ಹೊರಗೆ ಹೋದಾಗ ಆ ನಶೆ ಕಡಿಮೆಯಾಗಿಬಿಡುತ್ತೆ. ಬಾಬಾರವರು ಸ್ವಯಂ ಅನುಭವ ಮಾಡ್ತಾರೆ. ಇಲ್ಲಿ ಮಕ್ಕಳಿಗೆ ಬಹಳ ಒಳ್ಳೆಯ ಅನುಭವವಾಗುತ್ತೆ. ನಾವು ನಮ್ಮ ಮನೆಗೆ ಹೋಗುತ್ತೇವೆ, ನಾವು ತಂದೆ ಶ್ರೀಮತದಂತೆ ರಾಜಧಾನಿಯನ್ನ ಸ್ಥಾಪನೆ ಮಾಡ್ತೇವೆ, ನಾವು ದೊಡ್ಡ ಯೋಧರಾಗಿದ್ದೆವು. ಇದೆಲ್ಲವೂ ಬುದ್ಧಿಯಲ್ಲಿ ಜ್ಞಾನವಿದೆ. ಇದರಿಂದ ನೀವು ಎಷ್ಟೊಂದು ಪದವಿಯನ್ನ ಪಡೆಯುತ್ತೀರಿ. ಯಾರು ಓದಿಸುತ್ತಾರೆ ಎಂದು ನೋಡಿ. ಬೇಹದ್ದಿನ ತಂದೆ ಒಮ್ಮೆಲೆ ಪರಿವರ್ತನೆ ಮಾಡಿಬಿಡುತ್ತಾರೆ ಅಂದಾಗ ಮಕ್ಕಳಿಗೆ ಹೃದಯದಲ್ಲಿ ಎಷ್ಟೊಂದು ಖುಷಿ ಇರಬೇಕು.
ತಂದೆಯಲ್ಲಿ ಶಕ್ತಿ ಇದೆ, ಎಷ್ಟೊಂದು ಪರಿವರ್ತನೆಯನ್ನು ತರುತ್ತಾರೆ. ಕೆಲವು ಮಕ್ಕಳು ತನ್ನ ಅನುಭವವನ್ನು ತಿಳಿಸುತ್ತಾರೆ. ನಾನು ಬಹಳ ಕಾಮಿಯಾಗಿದ್ದೆನು, ಮದ್ಯಪಾನ ಮಾಡುತ್ತಿದ್ದೆನು, ನನ್ನಲ್ಲಿ ಬಹಳ ಪರಿವರ್ತನೆಯಾಗಿದೆ, ಈಗ ನಾನು ಬಹಳ ಪ್ರೀತಿಯಿಂದಿರುತ್ತೇನೆ. ಹೀಗೆ ಅವರಿಗೆ ಆನಂದ ಬಾಷ್ಪ ಬಂದು ಬಿಡುತ್ತದೆ. ತಂದೆಯು ಬಹಳಷ್ಟು ತಿಳಿಸುತ್ತಾರೆ, ಆದರೆ ಇವೆಲ್ಲ ಮಾತುಗಳು ಮರೆತು ಹೋಗುತ್ತವೆ. ಇಲ್ಲವೆಂದರೆ ನಾವು ಅನೇಕರ ಕಲ್ಯಾಣ ಮಾಡಬೇಕು. ಮನುಷ್ಯರು ಬಹಳ ದುಃಖಿಯಾಗಿದ್ದಾರೆ, ಅವರಿಗೆ ಮಾರ್ಗವನ್ನು ತೋರಿಸಬೇಕೆಂದು ಖುಷಿಯ ನಶೆ ಏರಿರಬೇಕು. ತಿಳಿಸುವುದಕ್ಕಾಗಿ ಎಷ್ಟೊಂದು ಪರಿಶ್ರಮ ಪಡಬೇಕಾಗುತ್ತದೆ, ಬಹಳಷ್ಟು ನಿಂದನೆಯನ್ನು ಸಹನೆ ಮಾಡಬೇಕಾಗುತ್ತದೆ.
ಅಣ್ಣ, ಬಾಬಾ ನಮಗೆಲ್ಲ ಧಾರಣೆಗಾಗಿ ಹೇಳ್ತಿದ್ದಾರೆ. ಏಳುತ್ತಾ, ಕುಳಿತುಕೊಳ್ಳುತ್ತಾ, ನಡೆಯುತ್ತಾ ಜ್ಞಾನದ ಸ್ಮರಣೆ ಮಾಡಿ ಮುತ್ತುಗಳನ್ನು ಆರಿಸಿಕೊಳ್ಳುವಂತಹ ಹಂಸಗಳಾಗಬೇಕು. ಎಲ್ಲರಿಂದ ಗುಣ ಗ್ರಹಿಸಬೇಕಾಗಿದೆ. ಒಬ್ಬರು ಇನ್ನೊಬ್ಬರಲ್ಲಿರುವ ಗುಣವನ್ನೇ ಗ್ರಹಿಸಬೇಕು. ತಮ್ಮ ಚೆಹರೆಯು ಸದಾ ಪ್ರಸನ್ನ ಚಿತ್ತವಾಗಿರ ಇರಬೇಕು. ತಮ್ಮೊಂದಿಗೆ ತಾವು ಮಾತನಾಡಿಕೊಳ್ಳಬೇಕು. ಅಹೋ, ನಾವಂತೂ ಕುಬೇರನ ಖಜಾನೆಗೆ ಮಾಲೀಕರಾಗುತ್ತೇವೆ. ಜ್ಞಾನ ಸಾಗರ ತಂದೆಯ ಮುಖಾಂತರ ನಮಗೆ ಜ್ಞಾನ ರತ್ನಗಳ ಲಾಟರಿ ಸಿಗುತ್ತದೆ.
ವರದಾನ: ತಮ್ಮ ಟೈಟಲ್ನ ಸ್ಮೃತಿಯ ಜೊತೆ ಸಮರ್ಥ ಸ್ಥಿತಿ ಮಾಡಿಕೊಳ್ಳುವಂತಹ ಸ್ವಮಾನಧಾರಿ ಭವ. ಸಂಗಮಯುಗದಲ್ಲಿ ಸ್ವಯಂ ತಂದೆ ತನ್ನ ಮಕ್ಕಳಿಗೆ ಶ್ರೇಷ್ಠ ಟೈಟಲ್ ಕೊಡುತ್ತಾರೆ. ಆದ್ದರಿಂದ ಅದೇ ಆತ್ಮೀಯ ನಶೆಯಲ್ಲಿರಿ. ಹೇಗೆ ಟೈಟಲ್ ನೆನಪಿಗೆ ಬರುತ್ತೆ ಹಾಗೆ ಸಮರ್ಥ ಸ್ಥಿತಿ ಆಗುತ್ತಾ ಹೋಗುವುದು. ಹೇಗೆ ನಿಮ್ಮ ಟೈಟಲ್ ಆಗಿದೆ ಸ್ವದರ್ಶನ ಚಕ್ರಧಾರಿ ಅಂದರೆ ಈ ಸ್ಮೃತಿ ಬಂದೊಡನೆ ಪರದರ್ಶನ ಸಮಾಪ್ತಿಯಾಗಿ ಬಿಡುವುದು. ಸ್ವದರ್ಶನದ ಮುಂದೆ ಮಾಯೆಯ ಕೊರಳು ಕಟ್ ಆಗಬೇಕು. ಮಹಾವೀರನಾಗಿದ್ದೇನೆ. ಈ ಟೈಟಲ್ ನೆನಪಿಗೆ ಬಂದರೆ ಸ್ಥಿತಿ ಅಚಲ ಅಡೋಲವಾಗಿ ಬಿಡುವುದು. ಟೈಟಲ್ನ ಸ್ಮೃತಿಯ ಜೊತೆ ಸಮರ್ಥ ಸ್ಥಿತಿ ಮಾಡಿಕೊಳ್ಳಿ, ಆಗ ಹೇಳಲಾಗುವುದು ಶ್ರೇಷ್ಠ ಸ್ವಮಾನಧಾರಿ.
ಸ್ಲೋಗನ್: ಅಲೆದಾಡುತ್ತಿರುವ ಆತ್ಮಗಳ ಇಚ್ಛೆ ಪೂರ್ಣ ಮಾಡುವುದಕ್ಕಾಗಿ ಪರಿಶೀಲಿಸುವ ಶಕ್ತಿಯನ್ನು ಹೆಚ್ಚಿಸಿ ಅಂತ ಬಾಬಾ ಹೇಳ್ತಿದ್ದಾರೆ ತಮ್ಮ. ನಾನು ಅಂದ್ಕೊಳ್ತೀನಿ ಈ ಅಣ್ಣ ತಮ್ಮರ ವಾರ್ತಾಲಾಪ ನಿಮ್ಮೆಲ್ಲರಿಗೂ ಇಷ್ಟ ಆಗ್ತಾ ಇದೆ. ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನು ಖಂಡಿತ ಮರಿಬೇಡಿ. ಓಂ ಶಾಂತಿ.